ಈರುಳ್ಳಿ ಬಹುಶಃ ನಮ್ಮ ಕುಟುಂಬದ್ದೇ ಇರಬೇಕು, ಯಾಕಂದರೆ ಅದನ್ನು ಹೆಚ್ಚಿದ ತಕ್ಷಣ ನಮ್ಮ ಕಣ್ಣಲ್ಲಿ ನೀರು ಬರುತ್ತಲ್ಲ. ಆದರೆ ನಾನಿಲ್ಲಿ ನಿಮಗೆ ಸುಲಭವಾಗಿ ಒಂದು ಮಾಸ್ಕ್ ಸಹಾಯದಿಂದ ಹೇಗೆ ಇದನ್ನು ಈಸಿಯಾಗಿ ಮಾಡ್ಬೋದು, ಹಾಗೆ ಕಣ್ಣೀರು ಕೂಡ ಬರೋದೇ ಇಲ್ಲ. ಇದನ್ನು ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಆವಾಗ ತುಂಬ ಯೂಸ್ಫುಲ್ ಕಿಚನ್ ಟಿಪ್ಸ್ ಇದೆ. ಯಾರು ಹೇಳಿದ್ದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೇನೆ. ಮನೆಯಲ್ಲಿ ಒಬ್ಬ ಹಿರಿಯರು ಇರಬೇಕಂತ ಹೇಳ್ತಾರೆ. ನೋಡಿ, ಇವರು ನಮ್ಮ ಅತ್ತೆ. ಇವರಲ್ಲಿ ತುಂಬಾ ಕಿಚನ್ ಟಿಪ್ಸ್ಗಳಿವೆ. ನಾನು ಅದನ್ನು ಕೆಲವನ್ನೆಲ್ಲ ಇದರಲ್ಲಿ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೇನೆ. ತುಂಬ ಯೂಸ್ಫುಲ್ ಆಗಿರ್ಬೋದು, ಯಾಕೆಂದರೆ ಯಾರು ಕೂಡ ಇಲ್ಲಿ ತನಕ ಹೇಳಿಲ್ಲ ಅಂತ ಅನ್ಕೋತೀನಿ ನಾನು ಬಹುಶಃ. ಯಾಕಂದರೆ ಇವರು ಒಂದು ಪಿಕಲ್ ಸ್ಪೆಷಲಿಸ್ಟ್, ಅಂದರೆ ಉಪ್ಪಿನಕಾಯಿ ಸ್ಪೆಷಲಿಸ್ಟ್. ಇವರು ಉಪ್ಪಿನಕಾಯಿ ಹಾಕಿದ್ದನ್ನು ನಾನು ಈ ವಿಡಿಯೋದಲ್ಲಿ, ಹಿಂದಿನ ವಿಡಿಯೋದಲ್ಲೆಲ್ಲ ತೋರಿಸಿದ್ದೇನೆ. ಉಪ್ಪಿನಕಾಯಿ ಹಾಳಾಗದೇ ಇರೋದಕ್ಕೆ ನಾವು ನೋಡಿ ಈ ಸ್ಪೂನೆಲ್ಲ ಹಾಕಬಾರ್ದಂತೆ ಅದಕ್ಕೆ. ಹಾಗೆ ಅದರ ಮೇಲ್ಗಡೆ ಸಾಸಿವೆ ಎಣ್ಣೆ ಹಾಕಬೇಕು ಅಂತ ಹೇಳ್ತಾರೆ. ಎಷ್ಟು ದಿವಸ ಎಷ್ಟು ವರ್ಷ ಬೇಕಾದರೂ ಅದು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಆಮೇಲೆ ನೋಡಿ ಎರಡನೇ ಟಿಪ್ಸ್ ಇದು, ನಾವು ಕೊತ್ತಂಬರಿ ಸೊಪ್ಪು ಕ ಪುದೀನ ಸೊಪ್ಪೆಲ್ಲ ತರ್ತೇವೆ, ಅದು ಒಂದೆರಡು ದಿವಸದಲ್ಲೇ ಹಾಳಾಗಿ ಹೋಗುತ್ತೆ ಫ್ರಿಜ್ಜಲ್ಲಿ ಫ್ರಿಜ್ಜಲ್ಲಿ ಇಟ್ಟರೂ ಹಾಗೆ. ಆದರೆ ಇದನ್ನು ಕೆಲವು ಒಂದು ಕೆಲವು ವಾರದ ತನಕ ಹೇಗೆ ಇಡ್ಬೋದಂದರೆ, ಇದನ್ನು ಚೆನ್ನಾಗಿ ತೊಳಿಬೇಕು. ನೋಡಿ, ಇದು ಅಷ್ಟು ಫ್ರೆಶ್ ಇಲ್ಲ, ಸ್ವಲ್ಪ ಇದಾಗಿದೆ. ನಮ್ಮದು ಅಲ್ಲಿ ಎಲ್ಲ ಬೇಗ ಫ್ರೆಶ್ ಸಿಗೋದಿಲ್ಲ ಅಲ್ಲ, ಹಾಳಾದನ್ನೆಲ್ಲ ತೆಗಿಬೇಕು. ಹಾಗೆ ಚೆನ್ನಾಗಿ ತೊಳೆದು ಆಮೇಲೆ ಕಟ್ ಮಾಡಿ ಕಟ್ ಮಾಡಿ ನಾವು ಒಂದು ಏರ್ ಟೈಟ್ ಅಂದರೆ ಮುಚ್ಚಳ ಗಟ್ಟಿಯಾಗಿರುವಂಥ ಒಂದು ಪಾತ್ರೆಯಲ್ಲಿ ಹಾಕಿಡಬೇಕು. ಮತ್ತು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದರೆ ಆಯಿತು. ನಾನಿಲ್ಲಿ ಅದನ್ನೆಲ್ಲ ಕಟ್ ಮಾಡಿ ಇದರಲ್ಲಿ ಹಾಕ್ತಾ ಇದ್ದೇನೆ. ಮುಚ್ಚಳ ಟೈಟ್ ಆಗಿರಬೇಕು, ಇಲ್ಲದಿದ್ದರೆ ನಿಮ್ಮದು ಏರ್ ಟೈಟ್ ಬ್ಯಾಗ್ ಸಿಗುತ್ತಲ್ಲ, ಅದರಲ್ಲಿ ಕೂಡ ಹಾಕಿ ಇಡ್ಬೋದು. ಆಮೇಲೆ ಫ್ರಿಜ್ಜಲ್ಲಿ ಇಟ್ಟರೆ ಆಯಿತು, ಏನಾಗೋದಿಲ್ಲ. ಒಂದು ಹತ್ತು ಹದಿನೈದು ದಿವಸ ಏನಾಗೋದಿಲ್ಲ. ಬೇಕಾದರೆ ನೋಡಿ, ಇದು ಕೂಡ ನಮ್ಮ ಅತ್ತೆ ಒಂದು ಒಳ್ಳೆಯ ಟಿಪ್ಸ್. ನೋಡಿ, ಇಲ್ಲಿ ಹಾಕ್ತಾ ಇದ್ದೇನೆ. ಅದು ಮಾತ್ರ ಬ್ಯಾಗ್ ಮಾತ್ರ ಅದು ಟೈಟ್ ಆಗಿರಬೇಕು, ಮುಚ್ಚಳ ಮಾತ್ರ ಟೈಟ್ ಆಗಿರಬೇಕು. ನೀರೆಲ್ಲ ಸ್ವಲ್ಪ ತೆಗೀರಿ. ಆಮೇಲೆ ನಮ್ಮದು ಬಾಜಿ ನೋಡಿ, ಬಾಜಿ ಮಾಡಿದರೆ ಕೆಲವರಿಗೆ ಬ ಪೊಟ್ಯಾಟೊದು ಆಗೋದಿಲ್ಲ, ಅಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ. ಆವಾಗ ನಾವು ನೋಡಿ ಅದು ಒಗ್ಗರಣೆ ಹಾಕುವಾಗಲೇ ಸ್ವಲ್ಪ ಹಿಂಗೆ ಹಾಕಿದರೆ ಆಯಿತು. ಹಿಂಗೆ ಹಾಕಿದರೆ ಗ್ಯಾಸ್ಟ್ರಿಕ್ ಅಷ್ಟೊಂದು ಬರೋದಿಲ್ಲ. ಆಮೇಲೆ ಈ ಹಾಲು ತಳ ಹಿಡಿಯೋದು ಜಾಸ್ತಿ ನೋಡಿ, ದಪ್ಪ ಹಾಲಿದ್ದರೆ ತಳ ಹಿಡಿಯೋದು ಜಾಸ್ತಿ. ಆವಾಗ ನಾವು ಏನು ಮಾಡಬೇಕಂದ್ರೆ ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕೋಬೇಕು, ಆಮೇಲೆ ಹಾಲನ್ನು ಹಾಕಬೇಕು. ಆಮೇಲೆ ಒಲೆ ಮೇಲೆ ಇಡುವಾಗ ಕೈ ಸೌಟು ಆಡಿಸ್ಬೇಕು ಅದಕ್ಕೆ. ಒಂದು ಎರಡು ಮೂರು ಸಲ ನೀವು ಸೌಟಲ್ಲಿ ಆಡಿಸ್ತಾ ಇದ್ದರೆ ಅದು ತಳ ಹಿಡಿಯೋದಿಲ್ಲ. ಅದು ಸ್ವಲ್ಪ ಬಿಸಿ ಆಗಬೇಕು. ನಾನಿಲ್ಲಿ ಹಾಕ್ತಾ ಇದ್ದೇನೆ, ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಸೌಟಲ್ಲೇ ಇದು ಮಾಡಿದರೆ ಆಯಿತು ಅಷ್ಟೇ, ತಳ ಹಿಡಿಯೋದಿಲ್ಲ. ಅಂದರೆ ಕೆಲವು ದಪ್ಪ ಹಾಲಿದ್ದರೆ ತಳ ಹಿಡಿಯೋದು ಬೇಗ ಅದು. ಅದರಿಂದ ಈ ಉಪಾಯ ನೀವು ಮಾಡಿ, ಚೆನ್ನಾಗಾಗುತ್ತೆ. ಆಮೇಲೆ ನಾನು ಹೇಳ್ತಾ ಇದ್ದೀನಲ್ಲ ಈರುಳ್ಳಿದ್ದು, ಈರುಳ್ಳಿ ಎಂಥ ಹೆಣ್ಮಕ್ಳಿಗೆ ಒಂದು ತುಂಬ ಒಂದು ಇದರದ್ದೇ ಒಂದು ಕಣ್ಣಲ್ಲಿ ನೀರು ಬರೋದು ಜಾಸ್ತಿ ಅಲ್ಲ, ಅದಕ್ಕೆ ನೋಡಿ ಈ ಮಾಸ್ಕ್ ಕೊರೋನಾ ಟೈಮಲ್ಲೆಲ್ಲ ತುಂಬ ಯೂಸ್ಫುಲ್ ಆಗಿತ್ತಲ್ಲ. ಇವಾಗೆಲ್ಲ ಮಾಸ್ಕ್ ಎಲ್ಲ ಎಲ್ಲೆಲ್ಲ ಇರ್ಬೋದು. ಇದ್ದರೆ ಒಂದು ಹೆಕ್ಕಿ ಮೂಗಿಗೆ ಕಟ್ಟಿಕೊಂಡು ಆಮೇಲೆ ಕಟ್ ಮಾಡಿದರೆ ಆಯಿತು ಅಷ್ಟೇ. ಮಾಸ್ಕ್ ಕಟ್ಟಿಕೊಂಡು ನಾವು ಇದು ಮಾಡೋದು ಅದನ್ನು ಅಂದರೆ ಅದರದ್ದು ಈ ಘಾಟು ಮೂಗಿಗೆ ಹೋದಾಗ ನಮಗೆ ಅದು ಕಣ್ಣಲ್ಲಿ ನೀರು ಬರುತ್ತೆ. ಅದರಿಂದ ಇದನ್ನು ಹಾಕ್ಕೊಂಡು ಮಾಡಿದರೆ ಆಯಿತು. ಇಲ್ಲ ನೀವು ಫ್ಯಾನ್ ಹತ್ತಿರ ಕೂಡ ಕೂತು ಮಾಡ್ಬೋದು. ಅದರ ಘಾಟು ಬರದಿದ್ದರೆ ಆಯ್ತು ಅಷ್ಟೇ. ಆಮೇಲೆ ನಾವು ತರಕಾರಿ ಎಲ್ಲ ತರ್ತೇವಲ್ಲ, ತರಕಾರಿ ತಂದಾಗ ಅದರ ತೊಟ್ಟು ಸಮೇತ ತರಬೇಕು. ಹಾಗಿದ್ದರೆ ಮಾತ್ರ ಅದು ಸ್ವಲ್ಪ ದಿವಸ ಬರ್ಬೋದು ಅಷ್ಟೇ. ಆ ತೊಟ್ಟೆಲ್ಲ ಹೋದರೆ ಅದು ಬೇಗ ಕೊಳೆಯೋದು ಜಾಸ್ತಿ. ಈ ಕುಂಬಳಕಾಯಿ ಎಲ್ಲ ತೊಟ್ಟಿಲ್ಲ ಅಂದರೆ ಅದು ಕೊಳೆಯೋದೇ. ಸೌತೆಕಾಯಿ ಕೂಡ ಇದರಲ್ಲಿ ಸ್ವಲ್ಪ ತೊಟ್ಟು ಇರೋದಷ್ಟೇ, ಅದರಿಂದ ಅದು ಬೇಗ ಕೊಳೆತು ಹೋಗುತ್ತೆ. ಅದರಿಂದ ನೀವು ತರುವಾಗ ತೊಟ್ಟು ನೋಡಿಕೊಂಡು ತನ್ನಿ. ಆಮೇಲೆ ನಾವು ಜಾಸ್ತಿ ಇದು ಜೇನುತುಪ್ಪ ಎಲ್ಲ ಮನೆಯಲ್ಲೇ ಇಟ್ಟರೆ ಅದು ಜಾಸ್ತಿ ಒಂಥರ ಹರಳು ಹರಳಾಗಿರುತ್ತಲ್ಲ, ಅದನ್ನೇನು ಮಾಡಬೇಕು, ಬಿಸಿ ನೀರಿನ ಪಾತ್ರೆಯಲ್ಲಿ ಅದನ್ನು ಸ್ವಲ್ಪ ಹೊತ್ತು ಇಟ್ಟರೆ ಆಯಿತು, ಅದು ನಾರ್ಮಲ್ ಸ್ಥಿತಿಗೆ ಬರುತ್ತೆ. ಇನ್ನು ಸಾಂಬಾರು ನಾವು ಮನೆಯಲ್ಲಿ ಮಾಡುವಂಥದ್ದು ದಪ್ಪಗಾದರೆ ಪರವಾಗಿಲ್ಲ, ನ ಸ್ವಲ್ಪ ನೀರು ಹಾಕಿ ಅದನ್ನು ಅಡ್ಜಸ್ಟ್ ಮಾಡ್ಬೋದು. ಆದರೆ ನೀರಾದರೆ ಏನು ಮಾಡೋದು, ಅದಕ್ಕೆ ನಾವು ಏನು ಮಾಡಬೇಕಂದ್ರೆ ಕಾರ್ನ್ಫ್ಲೋರ್, ಮನೆಯಲ್ಲಿ ಕಾರ್ನ್ಫ್ಲೋರ್ ಇದ್ದೇ ಇರುತ್ತಲ್ಲ, ಕಡಲೆ ಹಿಟ್ಟು ಕಾರ್ನ್ಫ್ಲೋರ್ ಒಂದೊಂದು ಚಮಚ ಅದಕ್ಕೆ ನೀರಲ್ಲಿ ಮಿಕ್ಸ್ ಮಾಡಿ ಹಾಕಿದರೆ ಆಯಿತು. ಒಂದು ಕಾರ್ನ್ಫ್ಲೋರ್ ಹಾಕಿ, ಇಲ್ಲ ಕಡಲೆ ಹಿಟ್ಟು ಯಾವುದಾದ್ರೂ ಒಂದನ್ನು ಹಾಕಿದರೆ ಆಯಿತು. ಟಿಪ್ಸ್ ಯಾವುದಂದರೆ ಅದು ಬಾಳೆ ಎಲೆ. ಬಾಳೆ ಎಲೆ ಅಂದರೆ ಈ ಪೇಟೆಯಲ್ಲಿ ಆದರೆ ತಂದರೆ ಅದು ಒಂದು ಎರಡು ದಿವಸದಲ್ಲಿ ಬಾಡಿ ಹೋಗುತ್ತಲ್ಲ. ನಮಗೆ ಆದರೆ ಹಳ್ಳಿಯಲ್ಲಿ ಆದರೆ ಆವಾಗ ಆವಾಗ ತಂದು ತಗೊಂಡು ಬರ್ಬೋದು. ಆದರೆ ಪೇಟೆಯವರು ಏನು ಮಾಡ್ತಾರೆ, ಇದು ತಗೊಂಡಾಗ ಸ್ವಲ್ಪ ಹಾ ಬಾಡಿ ಹೋಗುತ್ತಲ್ಲ, ಅದಕ್ಕೆ ಏನು ಮಾಡಬೇಕಂದ್ರೆ ಈ ಬಾಳೆ ಎಲೆಯನ್ನು ಮಗುಚಿ ಹಾಕಿ ಇಡಬೇಕು. ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು, ಹೀಗೆ ಮಗುಚಿ ಹಾಕ್ತಾ ಹಾಕಿದರೆ ಅದೊಂದು ಹತ್ತು ಹದಿನೈದು ದಿವಸ ತನಕ ಹಾಗೆ ಫ್ರೆಶ್ ಆಗಿರುತ್ತೆ. ಬೇಕಾದರೆ ನೀವು ನೋಡಿ. ಇದನ್ನು ಹೀಗೆ ಇಡೋದಲ್ಲ, ಯಾವಾಗಲೂ ನಾವು ಹೀಗೆ ಇಡ್ತೇವಲ್ಲ, ಅದರ ಬದಲು ಹೀಗೆ ಮಗುಚಿ ಹಾಕಿ ಮಗುಚಿ ಮಗುಚಿ ಅದರ ಮೇಲೆ ಹಾಕ್ತಾ ಹೋದರೆ ಆಯಿತು ಅಷ್ಟೇ. ಒಂದು ಹದಿನೈದು ದಿವಸ ಬೇಕಾದರೆ ನೀವು ನೋಡಿ. ನಾನೆಲ್ಲ ಇಲ್ಲಿ ಕೂಡ ನಾನು ಮಾಡಿ ನೋಡಿದ್ದೇನೆ, ಅದರಿಂದ ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ನಾ ಈ ಟಿಪ್ಸ್ ಎಲ್ಲ ಹೇಗೆ ಆಯಿತು ಅಂತ ನೀವು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ತುಂಬ ತುಂಬ ಯೂಸ್ಫುಲ್ ಟಿಪ್ಸ್ ಅಂತಲೇ ಹೇಳ್ಬೋದು. ನಾನು ಕೆಲವೆಲ್ಲ ಯೂಟ್ ಹೇಳಿದ್ದೇನೆ ಒಂದು ಹಿಂದಿನ ವೀಡಿಯೋದಲ್ಲಿ, ಬೇರೆ ಇದನ್ನೆಲ್ಲ ಹೇಳಲಿಲ್ಲ. ಅದರಿಂದ ಇದನ್ನು ದಯವಿಟ್ಟು ಒಮ್ಮೆ ನೋಡಿ ಆಮೇಲೆ ನನಗೆ ಕಮೆಂಟ್ ಮಾಡಿ. ವಂದನೆಗಳು.